ಹಲೋ ವಸುಮತಿ, ನಾನೇ ಜಾನ್ಚಿಕ್ಕಿ. ಹೌದೇ, ಫೋನ್ ಮಾಡೋ ಮಾಡೋ ಸುಮಾರು ದಿವಸ ಆಗುತ್ತು, ಸೌಡಿನೇ ಜಿಲೆ. ಹಾಂ, ಅದ ಈಗ ಅದುವಾ ಎಂತಕ್ಕೋವಾ ಮೊನ್ನಿತ್ಲಾಗಿ ದೈ ಮನೆ ಮ್ಯಾಲೆ ಮನೆ ಗಿರಿಜೆ ಸೊಸೆ ಎಲ್ಲವ ನಮ್ ನಮ್ನೆ ಸೀರೆ ಗೀರೆ ಎಲ್ಲ ಉಟ್ಕತ್ತ, ನಮ್ ನಮ್ನೆ ಹೋಗಿನ ಪೋಲ್ಕ ಎಲ್ಲ ಹಾಕೈತ್ವ ಇಲ್ಲ. ಅವ್ರ ಹತ್ರ ಎಲ್ಲಿ ತಗತ್ರೆ ಕೇಳ್ಜಿ. ಅವು ಅದೇ ಆನ್ಲೈನಲ್ಲಿ ತಗತ್ತಿ, ಆನ್ಲೈನಲ್ಲಿ ತಗತ್ತಿ ಅಂದ. ಕೊನೆಗೆ ನಾನು ಆ ಅಂಗಡಿ ಎಲ್ಲ ಆಗ್ತವಳೆಲ್ಲ ಕೇಳಲು ಹೋದ್ನಿಲ್ಲೇ, ವಸುಮತಿ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ ಹೇಳ್ಕೊಂಡು ಸುಮ್ಮನೆ ಹಾಕ್ಯಂಡು ಬಂಜಿ. ಹಾಂ ಹೌದೇ, ಆನ್ಲೈನಲ್ಲಿ ತಗತ್ಬೇಡಪ್ಪ, ಸಿರ್ಸೆ ಪೇಟೆಲೆ ಆಯಿಕು ಹೆಚ್ಚಾಗಿ ಈಗಿತ್ಲಾಗೆಲ್ಲ ಹೋದ್ನಿಲ್ಲ ನಾನು, ಹೊಸ ಹೊಸ ನಮ್ನೆ ಅಂಗಡಿ ಎಲ್ಲ ಆಯಿಕು. ಅದುವಾ ಇವು ಅಲ್ಲಿಗೆ ಹೋಗಿ ತಂದ್ಕೊತ್ವಿಲ್ಲಿ. ಆ ಅಂಗಡಿಯವ ಒಂದು ಎಣ್ಗಪ್ಪನ ಹುಡುಗನ ಕಳಿಸ್ತಾ, ಆ ಹುಡುಗ ಪ್ಲಾಸ್ಟಿಕ್ ಕೊಟ್ಟೆ ಒಳಗೆ ತಗೊಬತ್ನೆ, ವಾರಕ್ಕೆ 2-3 ದಿವ್ಸ ಬತ್ನೆ ಅಂತ ತಗೊಂಡು ಕೊಟ್ಟಿಗೆ ಹೋಗ್ತಾ. ನಾನು ಮನ್ನಿತ್ಲಾಗಿ ಅವ್ನ ಮೋಟ್ರ್ ಸೈಕಲ್ ಬಂದ ಕೂಡಲೇ ಹೊರಗೆ ಬಂದು ನಿಂತ್ಕಂಡ ಇಲ್ಲಿಯ. ಅವ ತಿರ್ಗಿ ಹೋಗ್ಬೇಕಿದ್ರೆ ಅಡ್ಡಗಟ್ಕೊಂಡು ಕೇಳ್ಜಿ, ಅದು ಎಲ್ಲಿ ಆಗ್ತದೆ ಅಂಗಡಿ, ನಾನು ದುಡ್ಡು ಕೊಡ್ತೆ, ನನಗೂ ಆ ಒಂದು ಕೆಂಪಂದು ಹಸುರಂದು ಹೂಗಿನ ವಾರ ತಂದು ಕೊಡ, ಪಲ್ಕದ ವಾರ ಹೇಳೋಣಳಿ. ನೋಡ್ರಿ, ಅವ್ನ್ ಕನ್ನಡವೇ ಬತ್ತಿಲ್ಲ ಸುಮತಿ. ಹಾಂ, ಕಡೆಗೆ ಈ ಸುಡ್ಗಾಡು ಇವು ಗಿರಿಜರ ಹತ್ರ ಎಲ್ಲ ಕೇಳಿದ್ರೆ ಹೇಳ್ತ್ವಿಲ್ಲಿ. ಹಾಂ, ಎಲ್ಲಿ ಆಗ್ತು ಕೇಳಿರು ಹೇಳ್ತ್ವಿಲ್ಲ, ಆನ್ಲೈನಲ್ಲಿ ತಂದ್ಕಂಜಿ, ಆನ್ಲೈನಲ್ಲಿ ತಂದ್ಕಂಜಿ ಹೇಳೋದು ಉಡೋದು ಮಾಡ್ತಾರೆ. ಕಡೆಗೆ ನಾನು ಇದು ನಮ್ಗೆ ಬಗೆಹರಿಯೋದಲ್ಲ, ವಸುಮತಿನೇ ಕೇಳ್ಕೊಂಡ್ರಾತು, ಒಂದು ದಿವಸ ಹೋಗಿ ತಂದ್ಕೊಂಡ್ರಾತು ಹೇಳ್ಕೊಂಡು ಸುಮ್ಮನೆ ಹಾಕ್ಯಂಡು. ಮನೆ ಮಾಣಿ ಹತ್ರ ಹೇಳ್ದ್ನೆ, ತಮ್ಮ ಒಂದು ದಿವ್ಸ ಹೋಗಪ್ಪನ ಬರ, ಅಲ್ಲೆಲ್ಲ ಆನ್ಲೈನ್ ಅಂಗಡಿ ಇದ್ದಾಳ, ಹೆಂಗೊಂದೆರಡು ಪೊಲ್ಕದ ವಾರ ಬೇಕು ಹೋಗೋಗಿಂದು ತಂದ್ಕೊಂತಿ ಯಾಕಂತ ಹೇಳ್ದ್ನೆ. ಅಯ್ಯ ಅಯ್ಯ, ನಿಂಗೆ ಅದೆಲ್ಲ ಬಗೆಹರಿಯೋದಲ್ಲ, ನೀನು ಸುಮ್ಮಂಗಿರಿ ಯಾಕೆ ಅವನೇ ಬೋಯ್ದ್ಬಿಟ್ಟ. ಅದಕ್ಕೆ ಇನ್ನು ಒಪ್ಪದಲ್ಲ ಹಾಕೊಂಡು ನಿಂಗೆ ಫೋನ್ ಮಾಡೋಣ ಹೇಳಿ ಮಾಡ್ಜಿ. ಹಾಂ, ಒಂದೊಂದು ನಿಂಗೆಲ್ಲಾರು ಇದ್ದಿದ್ದು ಗೊತ್ತಾದರೆ ಹೆಂಗೆ ಹೇಳಿ ಆ ಆನ್ಲೈನಿಂದ ಅಂಗಡಿ. ಈ ಗಜಾನ ಟೋರ್ಸು, ಅಂಬಿಕಾ ಟೋರ್ಸು, ಗಂಧರ್ವ ಟೋರ್ಸಿಗೆಲ್ಲ ನಾನು ಅವಾಗವಾಗ ಹೋಗ್ತಾ ಇರ್ತೀನಿ, ಅಲ್ಲೆಲ್ಲ ಹೆಂಗೆ ಬೇಕಾಗಿದ್ದೆಲ್ಲ ತಂದ್ಕತ್ತಿ. ಇದೊಂದು ಅಂಗಡೀಲಿ ಚಲೋ ಚಲೋದೆಲ್ಲ ಇದ್ದಾರವಲ್ಲ, ಒಂದ್ಸಲ ನೋಡ್ಕೆ ಬಪ್ಪನ ಹೇಳಿ. ಹಾಂ, ಹೌದಾ? ಹಂಗಾರೆ ನಿಂಗೆ ಯಾರ್ಯಾರು ಗೊತ್ತಿದ್ದವಿದ್ರೆ ಒಂದೊಂದು ಕೇಳಿ ಹೇಳ್ತೀಯಾ? ಹಾಂ, ಇಡ್ಲಾ?